ಗರ್ಭಕಾಲದಲ್ಲಿ ತುಂಬ ಸಿಟ್ಟು ಮಾಡಿದರೆ, ಸಣ್ಣ ಸಣ್ಣ ವಿಷಯಕ್ಕೆ, ಇಲ್ಲದ್ರೆ ಹೊಟ್ಟೆ ಕಿಚ್ಚು, ಏನಾದರೂ ಅಸೂಯೆ ವಿಷಯಗಳ, ಮನೆಯಲ್ಲಿ ಅತ್ತೆ ಒಟ್ಟಿಗೆ, ಇಲ್ಲದ್ರೆ ನಾದನಿ ಒಟ್ಟಿಗೆ, ಇಲ್ಲದ್ರೆ ಗಂಡನ ಜೊತೆಗೆ, ಇಲ್ಲದ್ರೆ ವರ್ಕ್ ಎನ್ವೈರನ್ಮೆಂಟಲ್ಲಿ ಏನಾದರೂ ತುಂಬ ಮನಸ್ಸಕ್ಕೆ ಒತ್ತಡ, ಸಿಟ್ಟು, ಇದನ್ನೇ ಎಲ್ಲ ಇಫೆಕ್ಟ್ ಮಗುಗೆ ಹೋಗಿ. ಈ ವಿಷಯ ಓದುವಾಗ ಬಹಳ ಆಶ್ಚರ್ಯ ಏನಾಗಿದೆ ಅಂತ ಹೇಳಿದ್ರೆ, ಮಹಾಭಾರತದಲ್ಲಿ ಒಂದು ಪ್ರಸಂಗ ಬರ್ತದೆ. ಗಾಂಧಾರಿ ಗರ್ಭಿಣಿ ಇರುವಾಗ ಅವ್ರಿಗೇನು ಗೊತ್ತಾಯಿತು, ಕುಂತಿ ಸಹ ಗರ್ಭಿಣಿ ಇದ್ರು ಆದ್ರೆ ಕುಂತಿಗೆ ಮಗು ಜನ್ಮ ಆಗಿದೆ. ಶ್ರುತ್ವಾ ತು ಕೌರವ್ಯಂ ಕೃತ್ವಾ ಪ್ರಸೂತಂ ಕುಂತಿಮಾತ್ಮಜಾಂ ಸ ಅನ್ವಿವಿಂದ ಗರ್ಭ ದುಃಖಂ ದೀರ್ಘಕಾಲ ಸಮುದ್ಭವಂ ಅಮರ್ಷೇಣ ಅಭಿತಪ್ತಾಂಗ್. ಅಮರ್ಷೇಣ ಆದ್ರು, ರಿವಾಲ್ಟ್ ಆಯ್ತು ಅವಳಿಗೆ. ಅಭಿತಪ್ತಾಂಗಿ, ಭಯಂಕರ ತಪ್ಪ ಸಿಟ್ಟು ಬಂದಿದೆ. ಅಂತಹ ಪರಿಸ್ಥಿತಿಯಲ್ಲಿ ಅವಳು ಸಹ ಒಂದು ಮಗುವನ್ನು ಜನ್ಮ ಕೊಟ್ಟರು. ಆದರೆ ಆ ಮಗು ದುರ್ಯೋಧನ ಹಾಗೆ ಸಿಟ್ಟು ಮಾಡೋರು ಮತ್ತೆ ನಕಾರಾತ್ಮಕವಾದ ಭಾವನೆಯಿಂದ ಪೂರ್ಣ ಪ್ರಚುರವಾಗಿ ನಕಾರಾತ್ಮಕ ಭಾವನೆ ಇರುವಂಥದ್ದು ಮಗುವಾಗಿ ನಮ್ಮ ಸಮಾಜದಲ್ಲಿ ನಮಗೆ ಈ ಮಹಾಭಾರತದಲ್ಲಿ ನಾವೆಲ್ಲ ಅದನ್ನು ಕೇಳಿದ್ದೇವೆ. ಈ ಎಲ್ಲ ವಿಷಯವನ್ನು ನಮ್ಮ ಆಯುರ್ವೇದದಲ್ಲಿ ಸಹ ಕೊಟ್ಟಿದ್ದಾರೆ. ವೆಸ್ಟರ್ನ್ ಮೆಡಿಕಲ್ ಸಿಸ್ಟಮ್ ಅಲ್ಲಿ ಈ ವಿಷಯ ಇಲ್ಲದಿದ್ರೆ ನಾವು ಯಾಕೆ ಸುಮ್ಮನೆ ಇರಬೇಕು? ಅವ್ರು ಸಹ ಅಕ್ಸೆಪ್ಟ್ ಮಾಡ್ತಾರೆ, ತಾಯಿದು ಮನಸ್ಸದ ಸ್ಥಿತಿದು ಪ್ರಭಾವ ಮಗು ಮೇಲೆ ಇರಬಹುದು. ಆದರೆ ಇಷ್ಟು ಇಫೆಕ್ಟ್ ಆಗ್ತದೆ ಅಂತ ಇದು ನಮ್ಮ ಶಾಸ್ತ್ರ ಮಾತ್ರ ಹೇಳುದು. ನಮ್ಮ ಶಾಸ್ತ್ರ ಬಹಳ ಪ್ರಾಯೋಗಿಕ ಮತ್ತೆ ವ್ಯವಹಾರಿಕ ಶಾಸ್ತ್ರ. ದಯವಿಟ್ಟು ನೀವು ನಿಮ್ಮ ಚಿಕಿತ್ಸೆಯಲ್ಲಿ ಗರ್ಭಿಣಿ ಸ್ತ್ರೀಯದ ಪರಿಸ್ಥಿತಿ ಬರುವಾಗ ನೇರವಾಗಿ ಬಹಳ ವೋಕಲ್ ಆಗಿ ನೀವು ಈ ವಿಷಯವನ್ನು ಹೇಳಬೇಕು. ಏನ್ ಮಾಡಬೇಕು? ಈಗ ನೀವು ಸಿಟ್ಟು ಕಮ್ಮಿ ಮಾಡಿ ಅಂತ ಹೇಳಬಹುದು ವಿನಃ ಬೇರೆ ಏನ್ ಮಾಡ್ಲಿಕ್ಕೆ ಆಗ್ತದೆ? ತುಂಬಾ ಅಭಿತಪ್ತಾಂಗಿ ಅಮರ್ಷೇಣ ಸಿಟ್ಟಿಂದ ಪಿತ್ತ ಜಾಸ್ತಿ ಆಗ್ತದೆ. ಪಿತ್ತ ಜಾಸ್ತಿ ಆದ್ರೆ ಮಗುದು ಬೆಳವಣಿಗೆಗೆ ಇಂಪ್ಯಾಕ್ಟ್ ಬೀಳ್ತದೆ. ಒಂದು ಪ್ರಾಣಾಯಾಮ ಮಾಡಬೇಕು, ಆದಷ್ಟು ಶಾಂತವಾಗಿ ಇರಬೇಕು, ದೇವರ ಭಜನೆ ಎಲ್ಲ ಕೇಳಬೇಕು. ಆದ್ರೆ ಆಯುರ್ವೇದ ಔಷಧಿಯ ರೂಪದಲ್ಲಿ ಐವತ್ತು ಎಂ ಎಲ್ ಬಿಸಿ ಬಿಸಿ ಕುದಿಸಿದ ನೀರಿಗೆ ಅರ್ಧ ಚಮಚೆ ಜ್ಯೇಷ್ಠ ಮಧು ಪುಡಿ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ತಣ್ಣಾದ ಮೇಲೆ ಸ್ವಲ್ಪ ಸ್ವಲ್ಪ ಇಡೀ ದಿನ ಕುಡಿದ್ರೆ ಅಸೂಯೆ ಅಮರ್ಷಣ ಸ್ವಭಾವದಿಂದ ಬರುವಂತದ್ದ ಪಿತ್ತ ಶಾಂತ ಆಗ್ತದೆ. ಆವಾಗ ಮಗುದು ಬೆಳವಣಿಗೆಗೆ ಏನು ತೊಂದರೆ ಆಗಬಹುದು ಅದನ್ನು ನೀವು ನಿಲ್ಲಿಸಬಹುದು.